ಈಗ ನಾನು Malpe ಬಂದರಿನಲ್ಲಿ ನಾನು ಫಿಶ್ ವ್ಯಾಪಾರ ಮಾಡಿದ್ರೆ ಹೆಂಗ್ ಮಾಡ್ತೀನಿ ಅಂತ ಆಯ್ತು ಇದನ್ನ ತೆಗೆದು.
ಒಂದು 11 12 ದಿವಸ ಆಯ್ತು ಅಷ್ಟೇ.
ಅಬ್ಬಬ್ಬ, ಇಲ್ಲಿ ನೋಡಿ, ಈ ತರ ಕಂಟಿನ್ಯೂಸ್ ಆಗಿ ಕೆಲಸ ಆಗ್ತಾನೆ ಇರತ್ತೆ, ಆಗ್ತಾನೆ. ಆ ಫಿಶ್ನ ಡಿಶ್ ಹೇಗ್ ಮಾಡೋದು ಅನ್ನೋದನ್ನ ತೋರಿಸ್ತೀವಿ. ಯಾರ ಹತ್ರ ಮಾಡಿಸ್ತೀವಿ? ಇಲ್ಲಿರೋ ಲೋಕಲೈಟ್ಸ್ ಹತ್ರನೇ ನಾವು ಅಡಿಗೆ ಮಾಡಿಸ್ತೀವಿ. ನಾನು Malpe ಬಂದರಿನಲ್ಲಿ ನಾನು ಫಿಶ್ ವ್ಯಾಪಾರ ಮಾಡಿದ್ರೆ ಹೆಂಗ್ ಮಾಡ್ತೀನಿ ಅಂತ. ಇಲ್ಲಿ ಬಿಡ್ಡಿಂಗ್ ಹಾಕ್ತಾ ಇದ್ದಾರೆ ಮೀನಿಗೆ. ಒಳ್ಳೆ ಮೀನು, ಫ್ರೈಗೆಲ್ಲ ಸೂಪರ್ ಆಗ್ತದೆ. ಇದು ಹಸಿ ಮೀನು ಚಂದ, ಒಣ ಮೀನು ಚಂದ.
ಫಿಶ್ ಅಂತ ಹೇಳಿ ಇದ್ರ ಹೆಸರು. ಇಲ್ಲಿ ನಮ್ಮ ಲೋಕಲ್ ಭಾಷೆಯಲ್ಲಿ ಕಪ್ಪೆ ಬೊಂಡಾಸ್ ಅಂತ ಹೇಳ್ತಾರೆ ಇದಕ್ಕೆ.
ಹಾಯ್, ಹಲೋ, ನಮಸ್ತೆ, ನಮಸ್ಕಾರ ನೆಂಟ್ರೆ, ಎಲ್ರಿಗೂ Raghu's Kitchen ಸ್ವಾಗತ, ಸುಸ್ವಾಗತ. ದೈವಾರಾಧನೆಯಲ್ಲೇ ಹೆಸರನ್ನ ಗಳಿಸಿರುವಂತಹ udupi ಜಿಲ್ಲೆಗೆ ನಿಮ್ಮೆಲ್ರಿಗೂ ಸ್ವಾಗತ, ಸುಸ್ವಾಗತ. ತುಳುನಾಡದ ಜನ ಕೆಲಗು ಮೋಕೆದ ಒಡಲು ಜಿಂಜಿನ ಸೊಲ್ಮೇಲ. ಅಪ್ಪ, ಕಷ್ಟಪಟ್ಟು ಕಲ್ತಿದ್ದೀನಿ. ಆಕ್ಚುಲಿ ಇದು ಆಂಬಿಯನ್ಸ್ ನೋಡಿದ್ರೆ ನಿನ್ನೆ ನಿಮಗೆ ಅನ್ನಿಸ್ತಾ ಇರುತ್ತೆ ನೋಡಿ, ಅಬ್ಬಾ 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 ಅಬ್ಬಾ, ಇಲ್ಲಿನ ಒಂದು ಸೊಗಡು ಇದೆ ಗೊತ್ತಾ? ಅದು ಆಲ್ರೆಡಿ ಇವಾಗ ನಾವು ಪೂರ್ತಿ ಅದ್ರೊಳಗಡೆನೆ ತುಂಬ್ಕೊಂಡ್ಬಿಟ್ಟಿದೀವಿ. ತುಳುನಾಡಿಗೆ ಬಂದಿದೀವಿ, ಈ ಭಾಗಕ್ಕೆ ನಾವು ಬಂದಿದೀವಿ, ಕರಾವಳಿ ಭಾಗದಲ್ಲಿ ಇದೀವಿ ಅಂತ ಅಂದ್ರೆ ಕರಾವಳಿ ಶೈಲಿಯ ಅಡಿಗೆನ ಸವಿಯೋದ್ರಲ್ಲಿ ಇರೋಂತ ಮಜಾನೇ ಬೇರೆ. ಸೊ ಇದು ಬಂದು ಬಂದರು, ಮೀನೆಲ್ಲ ಬಂದು ಇಲ್ಲಿ ಸ್ಟಾಕ್ ಆಗುವಂಥದ್ದು. ಅದು ಹೇಗಿರುತ್ತೆ, ಮೀನ್ ಹೇಗೆ ಎಕ್ಸ್ಪೋರ್ಟ್ ಆಗುತ್ತೆ, ಇಲ್ಲಿಂದ ನಾವು ಯಾವ ಫಿಶ್ ನ ಪರ್ಚೇಸ್ ಮಾಡ್ತೀವಿ, ಯಾವ ಫಿಶ್ ನ ಪರ್ಚೇಸ್ ಮಾಡಿ ಅದರಿಂದ ಯಾವ ಯಾವ ತರ ಸ್ಪೆಷಲ್ ರೆಸಿಪಿಗಳನ್ನ ಮಾಡ್ತೀವಿ ಅಂತ ಹೋಗ್ತಾ ಹೋಗ್ತಾ ತೋರಿಸ್ತೀನಿ, ಬನ್ನಿ. ಬೋಟಿಂದ ಮೀನನ್ನ ತಂದು ಅದನ್ನ ಹೇಗೆ ಹೊರಗಡೆ ತೆಗಿತಾರೆ ಅಂತ ಹೇಳಿ ತೋರಿಸ್ಲಿಕ್ಕೆ ಬೋಟಿಗೆ ಹೋಗ್ತಾ ಇದೀವಿ, ಬನ್ನಿ. ವಾ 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 ವಾ. ನಮಸ್ತೆ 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 ನಮಸ್ತೆ. ಬರ್ಬೋದಾ ಅಲ್ಲಿ?
ಓಕೆ, ಈಗ ನಾವು ಬೋಟಲ್ಲಿ ಇದೀವಿ. ಸೊ ಇಲ್ಲಿಂದ ಎಲ್ಲ ಮೀನನ್ನ ಹಿಡ್ಕೊಂಡ್ ತಂದಿರೋದನ್ನ ಈ ಕಡೆ ಹೊರಗಡೆ ಹಾಕಿ ಅಲ್ಲಿಂದ ಮಾರುಕಟ್ಟೆಗೆ ಹೋಗತ್ತೆ. ನಮಸ್ಕಾರ ಸರ್, ಹೇಗಿದ್ದೀರಿ ಸರ್?
ಆರಾಮ್.
ಸರ್, ಇವಾಗ ಇದೆಲ್ಲ ಹೇಗೆ ಡಿವೈಡ್ ಮಾಡಿದೀರಾ ನೀವು? ಅಲ್ಲೇ ಆಗಿರ್ತದ ಅದು?
ಅಲ್ಲ ಅಲ್ಲ, ಬೇರೆ ಬೇರೆ ಸಪರೇಟ್ ರಾಶಿ ಬೀಳುತ್ತೆ ಮೀನು, ಅದು ಸಪರೇಟ್ ಸಪರೇಟ್ ಆಗಿ ಮಾಡೋದು ಅಷ್ಟೇ.
ಅಂದ್ರೆ ಈ ಬೋಟಲ್ಲಿ ಇದೊಂದೇನಾ ಫಿಶ್?
ಬೇರೆ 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 ಉಂಟು.
ಓಕೆ,
ಒಂದು 10 ಬಗೆದು ಉಂಟು ಮೀನು, ಅದ್ರಲ್ಲಿ ಸಪರೇಟ್ ಸಪರೇಟ್ ಮಾಡೋದು.
ಹೌದಾ?
10 ಬಗೆದು 10 ಬಗೆದು ಮಾಡೋದು ಅಷ್ಟೇ.
ಇವಾಗ ಎಷ್ಟು ವರ್ಷದಿಂದ ನೀವು ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಿ?
ನಾನು ಸತರ ಒಂದು 25 ವರ್ಷ ಮೇಲೆ ಆಯ್ತು.
25 ವರ್ಷ. ಈ ಮೀನೆಲ್ಲ ಸರ್ ಇವಾಗ ಎಷ್ಟು ದಿನ ಆಯ್ತು ಇದನ್ನ ತೆಗೆದು?
ಒಂದು 11 12 ದಿವಸ ಆಯ್ತು ಅಷ್ಟೇ.
ಹೌದಾ?
ಓಕೆ.
ಮತ್ತೆ ಇದ್ರೊಳಗಡೆ ಆರಿಸ್ತೀರಾ ನೀವು ಸಪರೇಟ್ ಆಗಿರೋಂಥದ್ದು?
ಇಲ್ಲ, ಇದು ದೊಡ್ಡದು ಸಣ್ಣದು ಆರಿಸುದಷ್ಟೇ.
ಓಕೆ ಓಕೆ.
ದೊಡ್ಡದು ಸಣ್ಣದು ಉಂಟಲ್ಲ.
ಇದು ಯಾವ ಫಿಶ್ ಸರ್?
ಇದು ರಾಣಿ, ರಾಣಿ ಮದ್ಮಲ್, ಮದಿಮಲ್, ತುಳುವಲ್ಲಿ ಮಧುಮಲ್.
ರಾಣಿ ಮದಿಮಲ್. ಓಕೆ,
ರಾಣಿ ರಾಣಿ.
ವಾ ವಾ ವಾ. ಇಲ್ಲಿ ನೋಡಿ, ಈ ತರ ಕಂಟಿನ್ಯೂಸ್ ಆಗಿ ಕೆಲಸ ಆಗ್ತಾನೆ ಇರತ್ತೆ, ಆಗ್ತಾನೆ ಇರತ್ತೆ, ಆಗ್ತಾನೆ ಇರತ್ತೆ. ಇಲ್ಲಿಂದ ಮಾರುಕಟ್ಟೆಗೆ ಹೋಗುತ್ತೆ, ಅಲ್ಲಿಂದ ಒಂದಿಷ್ಟು ಜನ ಇರ್ತಾರೆ ಅದನ್ನ ಮಾರುಕಟ್ಟೆಗೆ ತಗೊಂಡು ಹೋಗ್ಲಿಕ್ಕೆ. ಇದು ಬಂದು ಬಂದರ್. ಬೆಳಗ್ಗೆ ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡ್ತೀರಾ ಸರ್?
3 ಗಂಟೆಗೆ ಬರ್ತೇವೆ ನಾವು ಸ್ಟಾರ್ಟ್ ಮಾಡುದು.
Every day?
Every day.
ನಿದ್ದೆ ಎಲ್ಲ ಹೇಗೆ?
ನಿದ್ದೆ ಇಲ್ಲ ಕೆಲಸ.
ಎವ್ರಿ ಡೇ ಇದೆ ಕೆಲಸ?
ಎವ್ರಿ ಡೇ ಬೆಳಿಗ್ಗೆವರೆಗೆ ಕೆಲಸ ಇರ್ತದೆ. ಕೆಲಸ ಪರ್ಸಿನ ಬರ್ತದೆ, ಇನ್ನೊಂದು ಪರ್ಸಿನ, ಇನ್ನೊಂದು ಬೋಟ್ ಪರ್ಸಿನ. ಅದು ಇದು ಲೈಲ್ಯಾಂಡ್, ಇದು ಲೈಲ್ಯಾಂಡ್, ಅದು ಪರ್ಸಿನ್ ಡೈಲಿ ಬರುದು.
ಓಕೆ
ಅದು ಸಿಂಧೂರ ಬೋಟ್ ಉಂಟಲ್ಲ, ಅದು ಡೈಲಿ ಬರ್ತದೆ.
ಓಕೆ.
ಅದು
ಊಟಕ್ಕೆ ನೀವು ಡೈಲಿ ಫಿಶ್?
ಮನೆಗೆ ಹೋಗಿ ಬರುದು ಅಷ್ಟೇ. ಮನೆ ಇಲ್ಲೇ. ಹಾ, ಫಿಶ್.
ಇದು ನೋಡಿ ನೋಡಿ ಏನು ಬೇಜಾರಾಗಿರತ್ತಾನೆ?
ನನಗೆ ತರಕಾರಿ ಬೇಜಾರಾಗುದು, ಮೀನು ತಿನ್ಲಿಕ್ಕೆ ಇಷ್ಟ ಆಗುದು ಅಷ್ಟೇ.
Okay sir,
Okay.
thank you sir, thank you so much. ನೋಡಿ, ಅವರಿಗೆ ತರಕಾರಿನೇ ಬೇಜಾರಾಗತ್ತೆ, ಮೀನ್ ತಿನ್ಲಿಕ್ಕೆ ಇಷ್ಟ ಆಗತ್ತೆ. ಇಲ್ಲಿ ಎಂತೆಂತ ಫಿಶ್ ಗಳೆಲ್ಲ ಇದೆ ಅಂತ ಹೇಳಿದ್ರೆ, ಇಲ್ಲಿ ನೋಡಿ, ಇಲ್ಲಿ ಯಾವ್ದೋ ಒಂದಿದೆ ಆಕ್ಚುಲಿ. ಹಾ ಹಾ ಹಾ, ಇದು ಹೆಸರು ಅದ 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 ಸರ್, ಹೆಸರಿಂದ ಸರ್ ಇದು ಆರೋಳಿ. ಬಾ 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 ಬಾ. ಹೌದಾ ಸರ್? ಇದ್ರಲ್ಲಿ 3 ವೆರೈಟೀಸ್ ಆಫ್ ಫಿಶಸ್ ಇದೆ. ಅಬ್ಬಬ್ಬ, ಅದೆಲ್ಲ ಸಪ್ರೇಟ್ ಇದ್ರಲ್ಲೇನಾ? ಕೆಜಿಗೆ 1000 ಮೇಲೆ ಇದೆ. ಬಟ್ ಇಲ್ಲಿ ಗೋಲ್ಡನ್, ಅದೇ ಹೊರಗಡೆ ಹೋದ್ರೆ ಇನ್ನೂ ಕಾಸ್ಟ್ಲಿ. ಸೊ ಹಾಗಾಗಿ ಒಳ್ಳೆ ಫ್ರೆಶ್ ಫಿಶ್ ತಿನ್ಬೇಕು ಅಂತ ಹೇಳಿದ್ರೆ ಈ ಭಾಗದಲ್ಲೇ ಸಿಗೋದು. ನೀವು ನೋಡಿದ್ರಿ, ಇಲ್ಲಿಂದ ಅವರು ತರೋದೇ 10ರಿಂದ 11 ದಿನ ಆಗತ್ತಂತೆ. ಬಟ್ ಇಲ್ಲಿಂದ ಮಾರ್ಕೆಟ್ ಹೋಗೋದು ಇನ್ನೂ ಸುಮಾರು ದಿನ ಆಗತ್ತೆ. ಬಟ್ ಈ ಭಾಗದಲ್ಲಿ ಇರೋರಿಗೆ ಆಕ್ಚುಲಿ ಫ್ರೆಶ್ ಮೀನುಗಳು ಸಿಗುತ್ತೆ. ಬಟ್ ಇವತ್ತೇ ಬೋಟಿಂಗಿಗೆ ಹೋಗಿ ಇವತ್ತೇ ತರುವಂತದ್ದು ಇದು ಇದೆ ಅಲ್ಲ ಸರ್? ಇವತ್ತೇ ಹೋಗಿ ಇವತ್ತೇ ತರ್ತಾರಲ್ವಾ?
ಸಿಂಧೂರ ಬೋಟ್ ಉಂಟಾ? ಸಿಂಧೂರ ಬೋಟ್ ಡೈಲಿ ಹೋಗಿ ಬರುದು.
ಹಾ ಹಾ ಹಾ, ಅವತ್ತಿಂದ ಅವತ್ತೇ. ನೋಡಿ ಬನ್ನಿ, ಅದೆಲ್ಲ ನಾವು ಎಕ್ಸ್ಪ್ಲೋರ್ ಮಾಡೋಣ. ಇವಾಗ ಈ ಬೋಟ್ ಇದು ಹೀಗಾಯ್ತು, ನೆಕ್ಸ್ಟ್ ಏನೇನ್ ಕತೆ ಇದೆ ಅಂತ ಹೋಗ್ತಾ ಹೋಗ್ತಾ ಹೇಳ್ತಾ ಹೋಗ್ತೀನಿ, ಬನ್ನಿ.
Thank you ಅಮ್ಮ, thank you, thank you. ಆರಾಮಿದ್ದೀರಾ? ಆರಾಮಿದ್ದೇನೆ, ಆರಾಮಿದ್ದೇನೆ. ಟಿಫಿನ್ ಎಲ್ಲ ಆಯ್ತಾ? Thank you ಅಮ್ಮ, thank you, thank you, thank you. ನೀವೆಲ್ಲ ಹುಟ್ಟಿದ್ದೀರಲ್ಲ, ಅದಕ್ಕೆ ನಾನು ಹುಟ್ಟಿಲ್ಲ. Thank you, thank you, thank you. ಎಲ್ಲ ಕಡೆ ಹಾಗೆ ಹೋಗ್ಲಿಕ್ಕೆ ಆಗೋದಿಲ್ವಲ್ಲಮ್ಮ?
ಬೇಕಾದ್ರೆ ಒಳ್ಳೆ ಪ್ಲಾನ್ ಉಂಟು, ಹಿಡ್ಕೊ.
ಅದೊಂದು ತುಳಿದ ಆಗ್ತದೆ, ಆಗ್ತದಮ್ಮ.
ತೆಗಿ, ನೀರ್ ತೆಗಿ.
ಮೀನಿನ ಟಚ್ ಮಾಡಿರೋದಕ್ಕೆ ಹ್ಯಾಂಡ್ ವಾಶ್ ಮಾಡೋದು ಮೀನಿನ ತವರು ಮನೆಯ ನೀರಿನಲ್ಲಿ. ಈಗ ನಾನು Malpe ಬಂದರಿನಲ್ಲಿ ನಾನು ಫಿಶ್ ವ್ಯಾಪಾರ ಮಾಡಿದ್ರೆ ಹೆಂಗ್ ಮಾಡ್ತೀನಿ ಅಂತ. ಅಮ್ಮ, ನಿಮ್ಮ ಹೆಸರು?
ಶಕುಂತಲ.
ಶಕುಂತಲಾ ದೇವಿ ಅವರು ಇವಾಗ ನಮ್ಗೆ ಫಿಶ್ ಅನ್ನ ಹೇಗೆ ಸೇಲ್ ಮಾಡ್ಬೇಕು, ಅವ್ರ ಸ್ಟೈಲ್ ಅಲ್ಲಿ ಅವ್ರು ಹೇಗೆ ಸೇಲ್ ಮಾಡ್ತಾರೆ ಅಂತ ಹೇಳ್ಕೊಡ್ತಾರೆ. ಅಮ್ಮ, ನಂಗೆ ಹೇಳ್ಕೊಡ್ತೀರಾ ನೀವು ಹೇಗೆ ಕೂಗ್ತೀರಾ ಹೇಗೆ ಅಂತ? ನಾ ಅಲ್ಲಿ ನಾ ಬರ್ಬೋದಾ ಅಮ್ಮ?
ನಾನು ಹೇಳುದಾ?
ಅಮ್ಮ ಕೂತ್ಕೊಳ್ಳಿ, ನೀವು ಇರಿ ಅಮ್ಮ.
ಅಯ್ಯ, ನಾವ್ ಯಾಕೆ ಮಾರಾಯ?
ಎಸ್ ಅಮ್ಮ, ನಿಮ್ಮ ಹೆಸರು?
ನನ್ನ ಹೆಸರು ಶಾರದ.
ಶಾರದಮ್ಮ, ಶಕುಂತಲಾ ದೇವಿ ಅಮ್ಮ.
ಅಯ್ಯಯ್ಯ.
ಶಕುಂತಲಾ ಅಮ್ಮ, ಇವಾಗ ನನಗೆ ಫಿಶ್ ನ ಹೇಗೆ ಸೇಲ್ ಮಾಡ್ಬೇಕು ಅಂತ ಅವ್ರಿಬ್ರು ಸೇರಿ ಹೇಳ್ಕೊಡ್ತಾರೆ. ಇವಾಗ ಹೇಗೆ ಹೇಳ್ಬೇಕು ನಾನು ಇಲ್ಲಿ ಕೂತ್ಕೊಂಡು?
ಯಾವ್ದು ಬೇಕು, ಯಾವ್ದು ಹೇಳ್ತೀರಿ?
ಗಿರಾಕಿ ಬಂತ ಅದೇ ರೇಟ್ ಹೇಳ್ಬೇಕು.
ಗಿರಾಕಿ ಬರ್ಲಿಕ್ಕೆ ಹೇಳಿ, ಯಾರ್ಯಾರು ಬರ್ಲಿಕ್ಕೆ ಹೇಳಿ.
ನಾನೇ ಗಿರಾಕಿ ಗಿರಾಕಿ.
ಹೌದಾ? ಬನ್ನಿ ಬನ್ನಿ ಬನ್ನಿ. ಹಾಗೆ ಹಾಗೆ ಕೂಗುದಾ?
ಬನ್ನಿ, ಮೀನು ಯಾವ ಮೀನು ಬೇಕು ಹೇಳಿ.
ನಾವೇ ಗಿರಾಕಿ. ಇದಕ್ಕೆ ಎಷ್ಟಮ್ಮ ಕೆಜಿಗೆ?
ಅದಕ್ಕೆ 300 ರೂಪಾಯಿ ಕೆಜಿ.
ಎಲ್ಲದಕ್ಕೆ?
ಸರ್, ಇದಕ್ಕೆ 300 ರೂಪಾಯಿ ಕೆಜಿ. ಅಮ್ಮ, ನಾವು 300 ಅಂತ ಹೇಳುದ್ ಬೇಡ, ಸ್ವಲ್ಪ ಲಾಭ ಆಗ್ಲಿ ಸರ್. 800 ರೂಪಾಯಿ. ತಪ್ಪಾಯ್ತಾ ಹೇಳಿದ್ದು?
800 ರೂಪಾಯಿ ಅಂದ್ರೆ ಹೋಗುದಿಲ್ಲ ಮಗ.
ಹೋಗುದಿಲ್ಲ.
ಇಲ್ಲ ಇಲ್ಲ ಇಲ್ಲ, ಇಲ್ಲ, ಹೋಗಲ್ಲ. 400 ರೂಪಾಯಿ ಹೇಳ್ಬೇಕು, 350 ಕೊಟ್ಟು ಹೇಳ್ಬೇಕು.
ಎಷ್ಟು ಹೇಳಿ ಅಮ್ಮ? 400 ರೂಪಾಯಿ ಸರ್.
300 ರೂಪಾಯಿ ಕೊಟ್ರೆ
ಇಲ್ಲ ಇಲ್ಲ, 300 ರೂಪಾಯಿಗೆ ಆಗಲ್ಲ ಸರ್. 350 ಫೈನಲ್
350ಗೆ ಕೊಡ್ತೇನೆ.
ಫೈನಲ್.
ಫೈನಲ್. ಒಳ್ಳೆ ಮೀನ್, ಈ ತರ ಮೀನ್ ಎಲ್ಲೂ ಇಲ್ಲ ಸರ್.
ಈ ಮೀನಿಗೆ
ಈ ಮೀನಿಗೆ ಸ್ವಲ್ಪ ಹುಷಾರಿಲ್ಲ ಸರ್.
ಹುಷಾರಿದೆ, ಹುಷಾರು.
ಹುಷಾರಿದೆ, ಹುಷಾರಿದೆ.
ಎಲ್ಲ ಪೂರ್ತಿ 1,500 ಎಲ್ಲ ಪೂರ್ತಿ.
ಇದು ಪೂರ್ತಿಯಾ ಸರ್?
ಹಾ.
ಇದು ಪೂರ್ತಿ ತಗೊಂಡು ಹೋಗಿ ಒಂದು ತಿಂಗಳು ತಿನ್ಬೋದು ನೀವು, ಮಸಾಲೆ ಹಚ್ಚಿಟ್ಟು.
ಅದು ಫ್ರಿಜ್ಜಲ್ಲಿ ಹೋಗಿ ಹಾಗೆ ಇಡುವುದಲ್ಲ,
ಫ್ರಿಜ್ ಅಲ್ಲಿ ಹೋಗಿ ಚಂದ ಹಚ್ಚಿ ಇದು ಹುಣಸೆ ಹಣ್ಣು ಎಲ್ಲ ಹಾಕಿ ಇಟ್ಬಿಟ್ರೆ ಒಂದು ತಿಂಗಳು ಫ್ರೈ ಮಾಡೋದು ತಿನ್ನುದು, ಫ್ರೈ ಮಾಡೋದು ತಿನ್ನುದು ಸರ್. ಇದೆಲ್ಲ ಸೇರಿ 1000 ನಿಮಗೆ ಅಂತ ಹೇಳಿ ಒಂದು 50 ರೂಪಾಯಿ ಡಿಸ್ಕೌಂಟ್.
1 ಕೆಜಿ.
ಇಲ್ಲೇ ನೀವು ಕ್ಲೀನ್ ಕೂಡ ಇಲ್ಲೇ ಮಾಡ್ತೀರಾ?
ಹಾ, ಅಲ್ಲಿ ಆಗತ್ತೆ ಮಾಡಿ ಕೊಡ್ತಾರೆ. ಸರಿ.
ಕ್ಲೀನ್ ಅಲ್ಲಿ ಮಾಡ್ತಾರಾ?
ಚಡ್ಡಿ ತೊಟ್ಟಿ ಕೊಡ್ತೆ ಚಂಡಿ ಹಬ್ಬ.
ಕೊಡಿ ಕೊಡಿ, ಇರ್ಲಿ ಇರ್ಲಿ ಕೊಡಿ, ನಮ್ಗೆ ಎಲ್ಲಾ ತರ ಅಭ್ಯಾಸ ಉಂಟು.
ಇಟ್ಕೊಳ್ಳಿ.
ಅದು ಸತ್ತವರದ್ದು ಅಭ್ಯಾಸ ಉಂಟು, ಇದ್ದವ್ರದ್ದು ಅಭ್ಯಾಸ ಉಂಟು, ಎಲ್ಲ ಉಂಟಲ್ಲ ಟಿವಿಯಲ್ಲಿ. ಮತ್ತೆ ಅಳು ಸೀನ್ ಸಹ ಉಂಟು, ಹೊಡಿಯುದು ಉಂಟು,
ಎಲ್ಲ ಉಂಟು. ಅದೇ ಅಳುದು ಉಂಟು, ನಗುದು ಉಂಟು. ನಮ್ದು ಅಳುದೆಲ್ಲ ಸ್ವಲ್ಪ ಕಮ್ಮಿ ಅಮ್ಮ, ನಗುದೆ.
ನಗುದೇ ಅಳುದಿಲ್ಲ.
ನಾಲ್ಕು ಒಡ್ಸುದು ಉಂಟು. ಮತ್ತೆ
ಎಷ್ಟು ಅಷ್ಟು ಮೀನು ಹಾಕುದಾ?
ಅಲ್ಲಲ್ಲ, ಎಲ್ಲ ಅಲ್ಲ, 1 ಕೆಜಿ.
ಅಲ್ಲ ಅಲ್ಲ, 1 ಕೆಜಿ, 1 ಕೆಜಿ.
1 ಕೆಜಿ ಹೇಗೆ? ಇಲ್ಲಿ ಏನ್
ಒಂದು ಐದು ಐದು
ಐದು ಮೀನು ಹಾಕಿ,
ತಕ್ಕಡಿ ಗಿಕ್ಕಡಿ?
ಬರ ನಾಲ್ಕು.
ಐದು ನಾಲ್ಕು ಮೀನು ಹಾಕಿ.
ನಾಲ್ಕು ಮೀನು ಹಾಕಿ, ನಾಲ್ಕೈದು.
ಓ, ಇಲ್ಲಿ ಏನಂದ್ರೆ ತಕ್ಕಡಿ ಇಲ್ಲ, ಕಣ್ಣಳತೆಯಲ್ಲಿ ಇಷ್ಟು 5 ಮೀನ್ ಹಾಕಿದ್ರೆ 1 ಕೆಜಿ.
ತಕ್ಕಡಿ
ಯಾಕಂದ್ರೆ ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಅವ್ರನ್ನ ಅಲ್ವಾ, ಇಷ್ಟು ವರ್ಷದ ಎಕ್ಸ್ಪೀರಿಯನ್ಸ್ ಅಲ್ಲಿ ಕಣ್ಣಳತೆಯಲ್ಲಿ ಈ ಮೀನ್ ಇಷ್ಟು ಕೆಜಿ ಇದೆ ಅಂತ ಹೇಳ್ತಾರೆ. ಸೊ ಅವರವರ ಕೆಲಸದಲ್ಲಿ ಅವರವರೇ ಕಿಂಗು. ನಮ್ಮ ಕೆಲಸದಲ್ಲಿ ನಾವು ಕಿಂಗ್ ಆದ್ರೆ ಅವರ ಕೆಲಸದಲ್ಲಿ ಅವ್ರ ಕಿಂಗ್. ಇಲ್ಲಿ ಶಾರದಮ್ಮ ಹಾಗೂ ಶಕುಂತಲಾ ಅಮ್ಮನೇ ಕ್ವೀನ್.
ಚಾಕುಂತಲೆ ಬೇ
1 ಕೆಜಿ ಹಾಕಿ.
ಆಯ್ತು, 1 ಕೆಜಿ ಹಾಕಿ.
1 ಕೆಜಿ ಹಾಕಿ. ಒಂದು ರೆಂಡ್ ಇದು ನಂಗೆ Tulu ಲ್ಲಿ ಹೇಳ್ಕೊಡಿ ಅಮ್ಮ.
ಕೊಟ್ಟಿದ್ದೆ. ನಾಲ್ಕು ನಾಲ್ಕು
ಒಂಜಿ,
ಒಂಜಿ ರಡ್ಡ್
ಒಂಜಿ ರಡ್ಡೆ
ರೆಡ್, ಮೂಜಿ, ನಾಲ್.
ಮೂಜಿ ನಾಲ್ ಐನ್
ಐದು.
ದೊಡ್ಡ ಮೀನು ಹಾಕುವ ನಮ್ಮ.
ಐನ್ ಐನ್.
ಇದಾಗಿ ಇದಾಗಿ ಇದಾಗಿ. ಆಯ್ತು.
ಐನ್ ಅಂಡ್ ಸರ್, 1 ಕೆಜಿ ಅಂಡ್
1 ಕೆಜಿ.
ಆಯ್ತು, 350 ಕೊಟ್ಟಿದೆ.
350 ಆಗಿದೆ. Super sir, thank you so much. ವ್ಯಾಪಾರ ಮಾಡುವಂತಹ ಲಕ್ಷಣ
ಲೆಕ್ಕ ಮಾಡಿ,
ಸರ್. ಇದು ಹಸಿ ಇದೆ.
ಲೆಕ್ಕ ಮಾಡಿ, 350 ಉಂಟು ನೋಡಿ.
100, 300.
ಸರಿ ಆಯ್ತಲ್ಲ?
Sir thank you so much sir, ಒಳ್ಳೇದಾಗ್ಲಿ.
ಸರಿ,
ಮೀನು ಒಳ್ಳೆ ಗಮ್ಮತ್ ಸರ್.
ಫ್ರೈ ಮಾಡಿ ತಿನ್ಬೇಕು.
ಅದರೊಟ್ಟಿಗೆ ನಿಮ್ಗೆ ಕಾಂಬಿನೇಷನ್ ಏನ್ ಗೊತ್ತಾ ಸರ್? ಒಂದು 90 ಇದು ಬಿಟ್ರೆ ಸೂಪರ್. ಎಲ್ಲಾ ತರ ಫಿಶ್ ನ ನೋಡ್ತಾ ಹೋಗಿದೀವಿ, ಸೇಲ್ ಮಾಡೋದು ಹೇಗೆ ಅಂತ ನೋಡಿದೀವಿ. ಇಲ್ಲಿ ಬಂದು ಪ್ರಾನ್ಸ್ ನ ಹೇಗೆ ಕ್ಲೀನ್ ಮಾಡೋದು ಅಂತ ಹೇಳಿ ನಾವಿಲ್ಲಿ ಚೆಕ್ ಮಾಡ. ಅಮ್ಮ ನಮಸ್ತೆ.
ಈಗ ಹಾಕೊಂಡಿಲ್ಲ, ಹಾಕ್ಲಿಕ್ಕೆ ಆಗ್ಲಿಲ್ವಾ?
ಅಮ್ಮ ನಮಸ್ತೆ, ನಿಮ್ಮ ಹೆಸರು
ಲತಾವತಿ.
ಹೇಳಿ?
ಲತಾ ಲತಾ ಲತಾ.
ಲತಾ ಅವರು ಇಲ್ಲಿ ಸಿಗಡಿನ ಕ್ಲೀನ್ ಮಾಡ್ತಾ ಇದ್ದಾರೆ.
ಹಾ
ಇದು ಒಂದು ಟೆಕ್ನಿಕ್, ಎಲ್ರಿಗೂ ಆಗುದಿಲ್ಲ. ಅಮ್ಮ ನನ್ಗೆ ಹೇಳ್ಕೊಡ್ತೀರಾ ಒಂಚೂರು?
ಹಾ, ಆಯ್ತು.
ನಾ ಮಾಡ್ಬೋದಾ ಒಂದು?
ಹಾ, ಮಾಡಿ ಮಾಡಿ.
ಈಗ ನಾನು ಟ್ರೈ ಮಾಡ್ತೇನೆ.
ಸ್ಟಾರ್ಟಿಂಗ್ ಇಲ್ಲಿಂದ ತೆಗಿ.
ಇಲ್ಲಿ ನೋಡಿ, ಸ್ಟಾರ್ಟಿಂಗ್.
ನೋಡಿ, ಹೀಗೆ ಇಲ್ಲಿಂದ ಹೀಗೆ ಆಗಲ್ಲ, ಹೀಗೆ ಇಟ್ಕೊಳ್ಬೇಕು.
ಹಾ
ವಾಮಿಟ್ ಮಾಡ್ತೀರ ಅಷ್ಟು ಒಳ್ಳೇದು.
ಹಾ ಆಯ್ತು. ಈಗ
ಹಾ, ಇದು ಸಿಪ್ಪೆ ತೆಗೀರಿ, ಎಬ್ಸಿ.
ನಮಗೆ ಇದಿಷ್ಟು ಕ್ಲೀನ್ ಮಾಡ್ಲಿಕ್ಕೆ ಏನಿಲ್ಲ ಅಂದ್ರೆ ಒಂದ್ ತಿಂಗಳಾಗ್ತದೆ ನನಗೆ.
ಇಲ್ಲಿ ಹೀಗೆ.
ಹಾ, ಅಯ್ಯ,
ಒಂದೇ ಸಲ. ಹಾಗೆ. ಎಷ್ಟು ಸುಲಭ.
ಸುಲಭ ಹೇಳಲಿಕ್ಕೆ ಸುಲಭ, ಮಾಡ್ಲಿಕ್ಕೆ ಕಷ್ಟ. ಹಾ, ಈಗ ಒಂದು ಟ್ರೈ ಮಾಡ್ಬಿಡ್ತೀನಿ. ಸರಿ ಇದೆಯಮ್ಮ?
ಅಯ್ಯಯ್ಯೋ, ಇದು ಮೊಸರನ್ನ ಆಯ್ತಲ್ಲ.
ಇಲ್ಲಿಂದ ತೆಗಿಬೇಕು.
ಹಾಗೆ ಹಾಗೆ ಅಲ್ಲ ತಮ್ಮ.
ಇಲ್ಲ ನೋಡಿ
ಹಾ, ಸರಿ ಆಯ್ತು, ಸರಿ ಆಯ್ತು.
ಸರಿ ಆಯ್ತು, ಈಗ ಸರಿ ಆಯ್ತು ನೋಡಿ, ಒಂದೇ ಸಲ ನೋಡಿ ಆಯ್ತಲ್ಲ.
ಅಮ್ಮ, ನಾವು ಬೇಕಾದ್ರೆ ಕಾಮಿಡಿ ಮಾಡು ಅಂದ್ರೆ ನಾವ್ ಮಾಡ್ತೇವೆ. ಇದು
ಇದು ನಿಮ್ಮ ಇದು ಉಂಟಲ್ಲ, ಹಾಗೇನುಂಟು.
ತುಟಿ ತರ ಉಂಟಾ? ಅಯ್ಯೋ ನೋಡಿ, ಇಲ್ಲಿ ನೋಡಿ. ಆಕ್ಚುಲಿ ಇದೆಲ್ಲ ಒಂದು ಆರ್ಟ್, ಎಲ್ಲದೂ ಒಂದೊಂದು ಆರ್ಟ್ ಆಕ್ಚುಲಿ. ಇದು ಹೀಗೆ ಹಾಗೆ ಅಂತ ಅಲ್ಲ, ಎಲ್ಲ ಇವಾಗ ಈ ತರ ಕ್ಲೀನ್ ನಾವ್ ಮಾಡ್ಲಿಕ್ಕೆ ಆಗಲ್ಲ, ಅವರ ಎಕ್ಸ್ಪೀರಿಯನ್ಸ್. ಎಲ್ಲದು ಒಂದೊಂದು ಕಲೆ, ಕೈ ಚಳಕ. ಅಬ್ಬಾ ಸೂಪರ್ ಅಮ್ಮ. ಇವಾಗ ಇದಿಷ್ಟು ಕ್ಲೀನ್ ಮಾಡ್ಲಿಕ್ಕೆ ಎಷ್ಟೊತ್ತಾಗ್ತದೆ?
ಕೈ ಚಳಕ ಇದ್ರೆ.
ಈಗ ಆಗ್ತದೆ,
ಎಷ್ಟೊತ್ತಾಗತ್ತೆ ಈಗ?
ಈಗ ಆಗ್ತದೆ.
ಅಂದ್ರೆ ಒಂದು 10 ನಿಮಿಷದಲ್ಲಿ ಆಗ್ತದಾ?
10 ನಿಮಿಷದ ಒಳಗೆ. ಹಾ.
10 ನಿಮಿಷದಲ್ಲಿ ಆಗತ್ತಂತೆ. ನನಗೆ ಏನಿಲ್ಲ ಅಂದ್ರೂ 15 ದಿನ ಆಗ್ತದೆ ಇಷ್ಟು ಕ್ಲೀನ್ ಮಾಡ್ಲಿಕ್ಕೆ. ಹಾಗಾಗಿ ಇಲ್ಲಿ ಬಂದವರು ನೀವು ಮನೆಗೆ ತಗೊಂಡೋಗಿ ಕ್ಲೀನ್ ಎಲ್ಲ ಮಾಡ್ಲಿಕ್ಕೆ ಹೋಗ್ಬೇಡಿ, ಇಲ್ಲೆಲ್ಲರೂ ಇರ್ತಾರೆ, ಅವರಿಗೆ ಒಂದ್ 50 ರೂಪಾಯಿ ಎಕ್ಸ್ಟ್ರಾ ಕೊಟ್ಟು ಅವರು ಖುಷಿಯಿಂದ ಕ್ಲೀನ್ ಮಾಡಿ ಕೊಡ್ತಾರೆ. ಕ್ಲೀನ್ ಮಾಡಿಸ್ಕೊಂಡು ಮನೇಲಿ ಹೋಗಿ ಗಮ್ಮತ್ ಮಾಡಿ. ಸೊ thank you ಅಮ್ಮ, ನಮಸ್ತೆ. ಇಲ್ಲಿ ಬಿಡ್ಡಿಂಗ್ ಹಾಕ್ತಾ ಇದ್ದಾರೆ ಮೀನಿಗೆ, ಅಂದ್ರೆ ಒಂದು ಹರಾಜು, ಇಷ್ಟು ಅಷ್ಟು ಅಷ್ಟು ಹೇಳಿ ಅದನ್ನ ಹೇಗ್ ಮಾಡ್ತಾರೆ ಅಂತ ಬನ್ನಿ ನೋಡಲ್ಲ. ಎಲ್ಲ ಗೌಜಿದೆ, ಅದ್ರಲ್ಲಿ ನಿಮ್ಗೆ ಏನ್ ಕೇಳ್ಸತ್ತೆ ಅನ್ನೋ ನನಗಂತೂ ಐಡಿಯಾ ಇಲ್ಲ. ನನಗೆ ಎಷ್ಟು ಅರ್ಥ ಆಗುತ್ತೋ ಅಷ್ಟು ನಾನ್ ನಿಮ್ಗೆ ಹೇಳ್ತೀನಿ, ಮಿಕ್ಕಿದ್ದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಬನ್ನಿ, ಯಾವ ಫಿಶ್ ಹೆಂಗಿರುತ್ತೆ, ಎಷ್ಟು ರೇಟ್ಗೆ ಸೇಲ್ ಆಗತ್ತೆ ನೋಡೋಣ.
ನೋಡೋಣ. ಸೀರೆ ಉಟ್ಕೊಂಡ್ರೆ ಚಂದ ಆಗ್ತಿತ್ತಲ್ಲ?
ನಮಸ್ತೆ ನಮಸ್ತೆ ನಮಸ್ತೆ.
ಅಲ್ಲ, ಸೀರೆ ಉಟ್ಕೊಂಡ್ರೆ ಚಂದ ಆಗ್ತಿತ್ತು.
Thank you, thank you, thank you.
ಅಕ್ಕ.
ಇಲ್ಲಿ ಬಿಡ್ಡಿಂಗ್ ಆಗ್ತಾ ಇದೆ ಇದಕ್ಕೆ. ಹಾ, ಹೌದು ಹೌದು, ಶೂಟಿಂಗ್ ತೆಗಿರುತ್ತಂದ್ರೆಲ್ಲ ಹಣ ಕೊಡ್ಬೇಕು ಸರ್.
ಶೂಟಿಂಗ್ ತೆಗೆದಂತ ತೊಂದ್ರೆ ಇಲ್ಲ, ಹಣ ಕೊಡ್ಬೇಕು ನಮ್ಗೆ.
ಅಷ್ಟು ತಗೊಂಡ್ ನಾವ್ ಏನ್ ಮಾಡೋದು ಸರ್? ಅಂದ್ರೆ
ಗಮ್ಮತ್ ಮಾಡಿದೆ, ಗಮ್ಮತ್ ಮಾಡಿದೆ.
Thank you, thank you, thank you.
ಆಜನ ದೈವ, ಆಜನ ದೈವ, ಆಜನ ದೈವ, ಆಜನ ದೈವ, ಆಜನ ದೈವ, ಆಜನ ದೈವ, ಆಜನ ದೈವ. 700, 700, 700, 700, 700, 700, 700, 700, 700, 700.
ಈ ತರ ತಗೊಳ್ತಾರೆ, ಇಲ್ಲಿ ಎಲ್ಲ ಕಾಯ್ತಾ ಇರ್ತಾರೆ. ಅವರ ರೇಟಿಗೆ ಅವರಿಗೆ ಓಕೆ ಆದ್ರೆ ಅವ್ರು ಅದನ್ನ ಪರ್ಚೇಸ್ ಮಾಡಿ ಹೊರಗೆ ತಗೊಂಡೋಗಿ ಸೇಲ್ ಮಾಡ್ತಾರೆ. ನಮಸ್ತೆ ನಮಸ್ತೆ ನಮಸ್ತೆ.
705, 100 ಬಿಟ್ಟು 750.
ಸೊ ಇಲ್ಲಿಂದ ಅವರು ಹೊರಗಡೆ ತಗೊಂಡೋಗಿ ಸೇಲ್ ಮಾಡ್ತಾರೆ. ಅವರ ರೇಟ್ಗೆ ಓಕೆ ಆದ್ರೆ ಅದನ್ನ ಪರ್ಚೇಸ್ ಮಾಡಿ ಹೊರಗಡೆ ಇನ್ನೊಂದು ರೇಟ್ ಅಲ್ಲಿ ಅದನ್ನ ಸೇಲ್ ಮಾಡುವಂತದ್ದು.
200 50.
ಇದು ಮೀನಿನ ತವರು ಮನೆ ಬಂದರು. ಬನ್ನಿ, ಇದ್ರದ್ದು ರೇಟ್ 800 ರೂಪಾಯಿ, ಅದರಲ್ಲಿ 100 ರೂಪಾಯಿ ಬಿಡ್ತೀವಿ ಡಿಸ್ಕೌಂಟ್ ಅಂತ ಹೇಳ್ತಾ ಇದ್ದಾರೆ.
ಬರ್ಮನು ಬರ್ಮನು ಬರ್ಮನು
ಇವಾಗ ಇದನ್ನ ಯಾರು ತಗೊಳ್ಳಿಕ್ಕೆ ರೆಡಿ ಆಗಿದ್ದಾರೆ ಇಲ್ಲಿ?
ಬರ್ಮನು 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 ಬರ್ಮನು
ರೆಡಿ ಇದ್ದಾರೆ. ನೋಡೋಣ ಇರಿ ಎಷ್ಟಕ್ಕೆ ಹೋಗತ್ತೆ ಅಂತ ಹೇಳಿ.
ಬರ್ಮನು ಬರ್ಮನು ಬರ್ಮನು.
ನಿಮ್ಗೆ ಆಯ್ತಮ್ಮ ಇದು? ಎಷ್ಟಕ್ಕೆ ಹೋಯ್ತು ಸರ್?
900.
950ಕ್ಕೆ ಹೋಯ್ತು. 950ಕ್ಕೆ ಇದು ಸೇಲ್ ಆಗಿದೆ. ಅಮ್ಮನಿಗೆ ಇದು ಸೇಲ್ ಆಗಿದೆ, ಡಿಸ್ಕೌಂಟ್ ಆಗಿದೆ. 100 ರೂಪಾಯಿ ಡಿಸ್ಕೌಂಟ್ ಅಲ್ಲಿ ಇದು ಸೇಲ್ ಆಗಿದೆ.
2 300.
ಇಲ್ಲಿ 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 ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಇಲ್ಲಿ ನೋಡಿ, ನಂಗಿದೆ, ನಂಗ್ ನಂಗ್.
2 300 200 ಬಿಡ್ತಾರೆ. 2 300 2 300 300 300 300 2 300.
ಒಳ್ಳೆ ಮೀನು, ಫ್ರೈಗೆಲ್ಲ ಸೂಪರ್ ಆಗ್ತದೆ ಇದು. ಹಸಿ ಮೀನು ಚಂದ, ಒಣ ಮೀನು ಚಂದ. ಇದು ಸಿಪ್ಪೆ ತೆಗೆಯುವುದು, ಹಿಂಗ್ ಎಳೆದ್ರೆ ಸಿಪ್ಪೆ ಬಂದ್ ಹೋಗ್ಬಿಡತ್ತೆ. ಆಮೇಲೆ ಫ್ರೈ ಮಾಡೋದು ತುಂಬಾ ಚಂದ.
2 300 300 300 ಟೈಗರ್.
ಪ್ರಾನ್ಸ್ ನೋಡಿ ಎಷ್ಟು ದೊಡ್ಡದು ಸರ್. ಇವಾಗ ಇದಕ್ಕೆ ಇಷ್ಟಕ್ಕೆ ಎಷ್ಟು ಸರ್?
2 300.
2300. ನಾನು ಹೇಳ ಸರ್, 2300, 2300 ಹೇಳಿ ಅಮ್ಮ ನಿಮ್ಮ. ಆಯ್ತಾ? ಅಷ್ಟಕ್ಕೆ ಆಯ್ತಾ? ಅಷ್ಟಕ್ಕೆ ಆಯ್ತು. ನಾನು ಹೇಳಿದ ಒಂದೇ ಸಲ ಡೀಲ್. ಸೂಪರ್.
2000 ಬಿಡಪ್ಪ, ಬಿಟ್ಟು 300 ರೂಪಾಯಿ ತಗೋ.
ಸೊ ಇಲ್ಲಿ ಈ ತರದೆಲ್ಲ ಕೆಲ್ಸ ಇವತ್ತಷ್ಟೇ ಅಲ್ಲ, ಡೈಲಿ ಆಗ್ತದೆ, ದಿನನಿತ್ಯದ ಕೆಲಸ. ಇವರಿಗೆಲ್ಲ ಕಾಯಕವೇ ಕೈಲಾಸ. ಇಲ್ಲಿ ನೋಡಿ, ಈ ತರ ಆಂಬಿಯನ್ಸ್ ಅಲ್ಲಿ, ಈ ತರ ಗೌಜಿಯಲ್ಲಿ ಇಷ್ಟೆಲ್ಲ ಬಿಸಿಲಿದ್ರು ಇವರು ಡೈಲಿ ಕೆಲಸ ಮಾಡ್ತಾರೆ. ಸೊ ಇವರೆಲ್ಲರಿಗೂ ಹ್ಯಾಟ್ಸ್ ಆಫ್, ನಮಸ್ಕಾರ, ದೊಡ್ಡ ನಮಸ್ಕಾರ. ದಯವಿಟ್ಟು ನೀವು ಮೀನನ್ನ ಪರ್ಚೇಸ್ ಮಾಡ್ಬೇಕಾದ್ರೆ ಚೌಕಾಸಿ ನೀವು ಮಾಡ್ತೀರಾ. ಇಲ್ಲಿ ನೋಡಿ, ಇವರೆಲ್ಲ ಎಷ್ಟು ಕಷ್ಟಪಟ್ಟು ಇಲ್ಲಿಂದ ತಗೊಂಡ್ ಹೋಗ್ತಾರೆ. ನೀವು ಚೌಕಾಸಿ ಮಾಡುವಾಗ 50 ರೂಪಾಯಿ ಕಮ್ಮಿ ಕೊಡೋದಲ್ಲ, ಒಂದ್ 50 ರೂಪಾಯಿ ಜಾಸ್ತಿ ಕೊಡಿ, ಅವ್ರಿಗೂ ಸಂತೋಷ ಆಗ್ತದೆ. ಅವರು ಒಂದ್ ಎರಡು ಮೀನ್ ಎಕ್ಸ್ಟ್ರಾ ಹಾಕ್ತಾರೆ, ಯಾಕಂದ್ರೆ ಇವರ ಕಷ್ಟ ಅಷ್ಟಿದೆ ಇಲ್ಲಿ ಅಲ್ವಾ ಸರ್? ನೀವೆಲ್ಲ ಉತ್ತರ ಕರ್ನಾಟಕದವರು. ಯಾವ ಊರು ಉತ್ತರ ಕರ್ನಾಟಕ? ಗದಗದವರು.
ಗಂಗಾವತಿ.
ಇಲ್ಲಿ ಬಂದ್ಬಿಟ್ಟು ಕೆಲಸ ಮಾಡ್ತಾ ಇದ್ದೀರಾ. ಎಷ್ಟು ವರ್ಷದಿಂದ?
5 ವರ್ಷದಿಂದ.
5 ವರ್ಷದಿಂದ.
ಅವರೆಲ್ಲ 10 ವರ್ಷದಿಂದ.
10 ವರ್ಷದಿಂದ ಇಲ್ಲಿದ್ದೀರಾ. ಸೊ ನಿಮಗೆ ಅಲ್ಲಿನ ಊಟನೇ ಡಿಫ್ರೆಂಟ್, ಇಲ್ಲಿದ ಊಟನೇ ಡಿಫ್ರೆಂಟ್. ನಿಮಗೆ ಏನ್ ಅನ್ಸತ್ತೆ ಇಲ್ಲಿ?
ಡಿಫ್ರೆಂಟ್ ಅಂದ್ರೆ ಇಲ್ಲಿ ಮೀನ್ ಊಟ, ಅಲ್ಲಿ ನಮ್ ಕಡೆ ಎಲ್ಲ ತರಕಾರಿ ಊಟ, ಇಲ್ಲೆಲ್ಲ ಮೀನು ಇಲ್ಲಿ ಸಿಗುದಿಲ್ಲ ಅದು.
ಜೋಳದ ರೊಟ್ಟಿ, ಖಡಕ್ ರೊಟ್ಟಿ, ಪುಂಡಿ ಪಲ್ಯ.
ನಾವ್ ಅಲ್ಲಿಂದ ಎಲ್ಲ ತಕೊಂಡ್ ಬಂದು ತರ್ತೀವಿ.
ತರ್ತೀರಾ? ಮೀನ್ ಸಾರೆಲ್ಲ ಇಷ್ಟ ಆಗತ್ತಾ ನಿಮ್ಗೆ ಇಲ್ಲಿ ಇವಾಗ? ಅಡ್ಜಸ್ಟ್ ಆಗೋಗ್ಬಿಟ್ಟಿದೆ.
ಆಗಿದೆ, ಎಲ್ಲ ಆಗೋಗಿದೆ.
ಓ, ಇವಾಗ ನಿಮ್ಗೆ ಇದೇ ಸ್ವಲ್ಪ ಜಾಸ್ತಿ ಇಷ್ಟ ಆಗ್ತಾ ಇರುತ್ತೆ ಅನ್ಸುತ್ತೆ. ಇಲ್ಲಿ ಕೆಲ್ಸ ಏನ್ ಕೆಲ್ಸ ಮಾಡೋದು ನೀವು?
ಮೀನ್ ಕೆಲಸ ಮೀನು ಬೋಟ್ಲಿಂದ ಮೇಲೆ ಎತ್ತದ.
ಓಕೆ, ನೀವೆಲ್ಲ ಹೋಗಲ್ವಾ Fishing? ಬರೀ ಅಲ್ಲಿಂದ ತೆಗಿಯೋದಷ್ಟೇನೆ.
ಅವ್ರು ಮೀನ್ ಹಿಡ್ಕೊಂಡ್ ಬರ್ತಾರಲ್ಲ, ನಾವ್ ಅದು ಮೀನ್ ಖಾಲಿ ಮಾಡೋದು.
ಖಾಲಿ ಮಾಡೋದು.
ಖಾಲಿ.
2 ತಿಂಗಳು ಮಾತ್ರ.
ಹಾ,
ಮಿಕ್ಕಿದ್ದೆಲ್ಲ 10 ತಿಂಗಳು ಇಲ್ಲೇ.
2 ತಿಂಗಳು ಊರಲ್ಲಿ, 10 ತಿಂಗಳು ಇಲ್ಲಿ. ಬಟ್ ನಿಮ್ಗೆ ಇಷ್ಟು ವರ್ಷ ಆಯ್ತು ನೀವ್ ಇಲ್ಲಿ ಕೆಲಸ ಮಾಡ್ತಾ, ಖುಷಿಯಿಂದ ಕೆಲಸ ಮಾಡ್ತಾ ಇದ್ದೀರಾ, ತಲೆ ಬಿಸಿ ಇಲ್ಲ.
ಏನಿಲ್ಲ,
ನಮ್ಮ udupi ಯವರೆಲ್ಲರೂ ನಿಮ್ಮನ್ನ ಹೇಗೆ ಚೆನ್ನಾಗಿ
ಚೆನ್ನಾಗಿ
ಅಣ್ಣ ತಮ್ಮ ತರ ಇದ್ದೀವಿ.
ಅಣ್ಣ ತಮ್ಮಂದ್ರ ತರ ಇದೀವಿ. ತುಳುನಾಡಿ ಇರೋಂತ ಗಮ್ಮತ್ತೆ ಅದು.
ಆಲ್ಮೋಸ್ಟ್
ಒಂದಾದ್ರೆ ಎಲ್ರು ಚೆನ್ನಾಗಿರ್ತಾರೆ, ಎದ್ರ ಹಾಕೋಬಾರ್ದು ಯಾರು.
3 ವರ್ಷ ಬಂದ್ರೆ ನಾವು
ಇಲ್ಲಿ ಜನಕ್ಕೆ ಅಷ್ಟೇ ಅಲ್ಲ, ಎಲ್ಲಿ ಜನಕ್ಕಾದ್ರೂ ಅಷ್ಟೇ, ಚೆನ್ನಾಗಿದ್ರೆ ಚೆನ್ನಾಗಿರ್ತಾರೆ ಅಷ್ಟೇ ಅಲ್ವಾ ಅಣ್ಣ?
ಚೆನ್ನಾಗಿ ಚೆನ್ನಾಗಿ ಎಲ್ಲ. ಹೌದು ಹೌದು.
ಸೂಪರ್. ನಾವ್ ಎಲ್ಲಿ ಕೆಲಸ ಮಾಡಿದ್ರು ಅಣ್ಣ ತಮ್ಮಂದ್ರ ತರ ಕೆಲಸ ಮಾಡ್ಬೇಕು ಅನ್ನೋ ಒಂದು ಏನಣ್ಣ,
ನಾವು ಕರೆಕ್ಟ್ ಇದ್ರೆ ಎಲ್ಲ ನಮ್ಮೊಟ್ಟಿಗೆ ಕರೆಕ್ಟ್ ಆಗೇ ಇರ್ತಾರೆ. ನಾವು ಕರೆಕ್ಟ್ ಆಗಿದ್ರೆ ಎಲ್ಲರೂ ನಮ್ಮೊಟ್ಟಿಗೆ ಕರೆಕ್ಟ್ ಆಗೇ ಇರ್ತಾರೆ.
ನಾವು ಕರೆಕ್ಟ್ ಆಗಿದ್ರೆ ಎಲ್ರು ಕರೆಕ್ಟ್ ಆಗಿರ್ತಾರೆ. ನಾನ್ ನೀನು ಅಂದ್ರೆ ನಿಮ್ಮಪ್ಪ ಅಂತಾರೆ ಜನ ಅಷ್ಟೇ.
ಹೌದು ಹೌದು, ಎಲ್ಲರೂ ಅದೇ.
Tulu ಕಲಿತಾ ಇದೀವಿ ಈಗ.
ಹಾ,
ಎಲ್ಲರೂ Tulu, ಎಲ್ಲ ಆಲ್ಮೋಸ್ಟ್ ಎಲ್ಲರೂ Tulu ಮಾತಾಡಕ್ ಬರುತ್ತೆ.
ಕಲ್ತಿದ್ದೀರಾ?
ನಾವೆಲ್ಲ Tulu ಫುಲ್ ಮಾತಾಡ ಬರ್ಪುಂಡ.
ಬರ್ಪುಂಡ ಇರೇಗ? ನನಗೆ ಇಷ್ಟೇ ಬರೋದು, ಇದಕ್ಕೆ ಜಾಸ್ತಿ ಬರಲ್ಲ. ಹೌದಾ? ಓ ನೋಡಿ, ನಮ್ಗೆ ಅರ್ಥ ಆಗತ್ತೆ, ಮಾತಾಡ್ಲಿಕ್ಕೆ ಕಷ್ಟ ಆಗತ್ತೆ. ಸುಮಾರು ಜನ ನನ್ನನ್ನ ಕರಾವಳಿ ಅವರು ಅಂತ ಅನ್ಕೊಂಡಿದ್ದಾರೆ. ನಂದು ಸಾಗರ, ಶಿವಮೊಗ್ಗ.
ಶಿವಮೊಗ್ಗ.
ಸೊ ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ. Yes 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 yes. Bye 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 bye. Tiffin ಎಲ್ಲ ಆಯ್ತಾ?
ಕೆಲಸದಿಂದ ಬಂದಿದ್ದೆ ನಾವು.
ಹೌದಾ?
ನಾವು ಆಚೆ ಇದ್ದು, ನೀವು ಬಂದಿದ್ರ ಅಂತ ಅಲ್ಲಿಂದ ಓಡಿ ಬಂದಿದ್ದೆ ಈಗ ನಿಮ್ಮನ್ನ ನೋಡ್ಲಿಕ್ಕೆ.
Okay, thank you thank you thank you thank you thank you. Bye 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 bye. ಬಾ ನೋಡಿ, ಭೂತಾಯಿ ಟೇಸ್ಟಿಯೆಸ್ಟ್ ಅಂಡ್ ಹೆಲ್ದಿಯೆಸ್ಟ್. ಇದು ತುಂಬಾ ಹೆಲ್ತ್ ಬೆನಿಫಿಟ್ ಇರುವಂತಹ ಫಿಶ್ ಇದು. ಬಾ ಬಾ ಬಾ, ಅಷ್ಟು ಅದೇ ಅಲ್ವಾ? ಕಂಪ್ಲೀಟ್ ಎಲ್ಲ ಅದು ಅದೇನೆ. ನಮಸ್ತೆ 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 ನಮಸ್ತೆ. ಬಾ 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 ಬಾ. ಇದೆಲ್ಲ ಹೆಂಗ್ ಒಟ್ಟಿಗೆ ಇರುತ್ತೆ ಅದೆಲ್ಲ? ಹಾ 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 ಸರ್.
ಇಲ್ಲಿ ಇದ್ರದ್ದು ದೊಡ್ಡ ಬಲಿವಾಡ ಇರುತ್ತೆ.
ಹಾ,
ಅಂದ್ರೆ ಅದ್ರಲ್ಲಿ ಎರಡು ವಾಡ ಇರುತ್ತೆ, ಅಲ್ಲಿ ಎರಡು ಬಲಿವಾಡ ಇರುತ್ತೆ. ಅದನ್ನ ಸುತ್ತ ಹಾಕ್ತಾರೆ, ಬಲಿ ಸುತ್ತ ಹಾಕ್ಬಿಟ್ಟು ಎಳಿತಾರೆ ಇದನ್ನ. ಇದು
ಇದೆಲ್ಲ ಎಟ್ ಅ ಟೈಮ್ ಒಂದೇ ಸಲ ಅದೇ ಸಿಗೋದು.
ಒಂದು ಸಿಗುತ್ತೆ, ಒಟ್ಟಿಗೆ ಇರುತ್ತೆ.
ಇದೆಲ್ಲ ಒಟ್ಟಿಗೆ ಇರುತ್ತೆ.
ಒಟ್ಟಿಗೆ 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 ಇದೊಂದು ಕುಟುಂಬ ಫ್ಯಾಮಿಲಿ ಇದ್ದಂಗೆ ಒಳಗೆ.
ಅಂದ್ರೆ ಒಂದು ಗುಂಪು ಇರುತ್ತೆ, ಗುಂಪು ಇರುತ್ತೆ ಒಂದು.
ಫ್ಯಾಮಿಲಿ.
ಮತ್ತೆ ಈ ಮೇನ ಬಟ್ಟಿಗೆ ಬೇರೆ ಮೇನ ಒಟ್ಟಾಗೋದಿಲ್ಲ.
ಬೇರೆ ಮೀನಿದ್ರೆ ಬರಲ್ಲ, ಮಿಕ್ಸ್ ಆಗಲ್ಲ.
ಓ, ಫ್ಯಾಮಿಲಿ. ಓಹೋ, ಇವರು ಒಂದು ಕುಟುಂಬವನ್ನ ಎತ್ಕೊಂಡು ಬಂದಿದ್ದಾರೆ ಇಲ್ಲಿಗೆ.
ಇದೇ ಮೀನು ಒಟ್ಟಿಗೆ ಇರ್ತದೆ.
ಹಾ.
ನೆಂಟ್ರೆ, ಇವಾಗ ನಾವು ನಮಗೆ ಯಾವ ಯಾವ ಮೀನು ಸ್ಪೆಷಲ್ ಅನ್ಸುತ್ತೋ ಆ ಮೀನು ಎಲ್ಲಾ ಪರ್ಚೇಸ್ ಮಾಡಿ ಆಗಿದೆ. ಸೊ ಆ ಫಿಶ್ಶಿನ ಡಿಶ್ ಹೇಗ್ ಮಾಡೋದು ಅನ್ನೋದನ್ನ ತೋರಿಸ್ತೀವಿ. ಯಾರ ಹತ್ರ ಮಾಡಿಸ್ತೀವಿ, ಇಲ್ಲಿರೋ ಲೋಕಲೈಟ್ಸ್ ಹತ್ರನೇ ನಾವು ಅಡಿಗೆ ಮಾಡಿಸ್ತೀವಿ. ಸ್ಪೆಷಲ್ ಸ್ಪೆಷಲ್ ರೆಸಿಪಿನ ನಾವು ಮಾಡಿಸ್ಬೇಕು ಅಂತ ಅನ್ಕೊಂಡಿದೀವಿ. ಇಲ್ಲಿ ತನಕ ಮೀನು ಹೇಗ್ ಬರುತ್ತೆ, ಮಾರುಕಟ್ಟೆಗೆ ಹೇಗೆ ಹೋಗುತ್ತೆ ಅನ್ನೋದ್ರ ಬಗ್ಗೆ ಎಲ್ಲಾ ನೋಡಿದ್ರೆ, ಈಗ ಇದರ ನಂತರ ಮೀನು ಹೇಗೆ ತಯಾರಾಗುತ್ತೆ ಅನ್ನೋದನ್ನ ತೋರಿಸ್ತೀವಿ. ಬನ್ನಿ ಹೋಗೋಣ. ಇದು ಆಕ್ಟೋಪಸ್. ನಾನು ಒಂದ್ಸಲಿನೂ ಆಕ್ಟೋಪಸ್ ತಿಂದಿಲ್ಲ. ಇಲ್ಲಿ ನಾನು ಬಂದಿದ್ದೀನಿ, ಆಕ್ಟೋಪಸ್ ತಿಂದೇ ಹೋಗ್ತೀನಿ. ಅಮ್ಮ, ಎಷ್ಟು ಇದಕ್ಕೆ ಕೆಜಿ?
ಅದೇ ಕೆಜಿಗೆ ಎಷ್ಟು ಗೊತ್ತಿಲ್ಲ ನನಗೆ.
ಕೆಜಿ ತರ ಇಲ್ವಾ ಇದಕ್ಕೆ?
200 ರೂಪಾಯಿ.
ಪಾಲ ಇದು ಅಂದ್ರೆ ಇಷ್ಟಕ್ಕಿಷ್ಟು ಅಂತ ಅಮೌಂಟಾ?
ಅಲ್ಲ, ಅದು ಕೆಜಿ ಲೆಕ್ಕ, ಕೆಜಿ ಲೆಕ್ಕ.
ಕೆಜಿ ಲೆಕ್ಕನ? ನೋಡಿ ಹೆಂಗಿದೆ. ಇದ್ರಲ್ಲಿ ಇನ್ನೂ ದೊಡ್ಡ ದೊಡ್ಡ ಇರ್ತದ. ಇಲ್ಲಿಂದ ಎಷ್ಟೊತ್ತಿಗೆ ಹೋಗುದಮ್ಮ ನೀವೆಲ್ಲ? ಇವಾಗ ಹೊರಡೋದ?
ಬೇಗ ಬೇಗ ಬರ್ತೇವೆ.
ಎಷ್ಟೊತ್ತಿಗೆ?
ಅಲ್ಲ, 4 ಗಂಟೆಗೆ ಬರ್ತೇವೆ ಬೆಳಿಗ್ಗೆ, ಮತ್ತೆ ಬೇಗ ಹೋಗ್ತೇವೆ.
ಹಾ, ಎಷ್ಟೊತ್ತಿಗೆ ಹೋಗ್ತೀರಾ?
ಒಮ್ಮೊಮ್ಮೆ 3 ಗಂಟೆಗೆ.
ಟಿಫಿನ್ ಎಲ್ಲ ಎಲ್ಲಿ ತಿಂತೀರಿ?
ಟಿಫಿನ್ ಇಲ್ಲಿ ಮಾಡುದು, ಇಲ್ಲೇ ಮಾಡುದಾ.
ಇಲ್ಲೇ ತಿಂತೀರಾ?
ಈಗ ಸೀಸನ್ ಕಡಿಮೆ ಅಲ್ಲ, ಬಂಡಸೆಲ್ಲ ಫುಲ್ ಇರ್ತದೆ ಒಮ್ಮೊಮ್ಮೆ.
ಹಾ ಹಾ, ಓಕೆ. ನಿಮ್ದು ಏನ್ ಕೆಲ್ಸ ಇಲ್ಲಿ? ಅಂದ್ರೆ ತಗೊಂಡ್ ಹೋಗೋದು?
ಅದು ಬೋಟಿಯಲ್ಲಿ ತಗೊಂಡು ಬಂದು ಬೇರೆ ಬೇರೆ ಮಾಡಿ, ಫುಡ್ ಎಲ್ಲ ಬೇರೆ ಮಾಡಿ ಕೊಟ್ಟು, ಸಪ್ರೇಟ್ ಬೇರೆ ಬೇರೆ ಮಾಡಿ ಕೊಡ್ತೇವೆ.
ಹಾ, ಎಲ್ಲ ಸಪ್ರೇಟ್ ಮಾಡೋದು ಎಲ್ಲದು. ಎಷ್ಟು ವರ್ಷದಿಂದ ನೀವು ಮಾಡ್ತಾ ಇದ್ದೀರಾ?
ನಾನು ಒಂದು 15 ವರ್ಷ ಆಯ್ತು. ಇವರೆಲ್ಲ 30-40 ವರ್ಷ ಆಯ್ತು.
15 ವರ್ಷ ಆಯ್ತಾ? 20 ವರ್ಷನ?
ಇವರು
ಅಮ್ಮ ಎಲ್ಲ 30 ವರ್ಷದಿಂದ ಇದ್ದೀರಮ್ಮ ನೀವು?
45 ವರ್ಷದವರೆಲ್ಲ
ಹೌದೌದು.
ನಿಮ್ಮ ಹೆಸರಮ್ಮ?
ರೇಖಾ.
ರೇಖ. ಇದೆಂತಮ್ಮ?
ಜಾಸ್ತಿ
ಜಾಸ್ತಿ ಆಗಿದೆ.
ಹಾ,
ಸಿಯಪ್ ಬೇಕಾ ನಿಮ್ಗೆ ಪದಾರ್ಥಕ್ಕೆ ಸುಕ್ಕ ಮಾಡುದು ಅದು.
ನನ್ಗೆ
ಇದು ಬೇಕಾದ್ರೆ ಅದು ಇದು ಬೇಕಾದ್ರೆ ತಕೊಂಡೋಗಿ ಕ್ಲೀನ್ ಮಾಡಿ ಕೊಡ್ತೇವೆ.
ಓ
ಹೌದು, ಮನೆಯಲ್ಲಿ.
ಅಲ್ಲ, ಅದು ಹೆಂಗೆ ಮಾಡುದು?
ಅಲ್ಲ, ಕುಕ್ಕರ್ಗೆ ಹಾಕಿ ಒಂದು 5-6 ವಿಸಿಲ್ ಹಾಕ್ಬೇಕು.
ಹಾ, ಸಿಗತ್ತಾ?
ಮಸಾಲೆ.
ನೋಡಿ ಯಾವ ಯಾವ ತರದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಎಂತ ಇದ್ರ ಹೆಸರು ಎಂತದ್ದು? ಕಪ್ಪೆ ಬಂಡಸ್.
CF
ಕಪ್ಪೆಗೂ ಇದಕ್ಕೂ ಏನ್ ಸಂಬಂಧ?
ಅಲ್ಲ, CF ಹೇಳುದು ಅದು ಕನ್ನಡದಲ್ಲಿ, ಇಂಗ್ಲಿಷ್ ಅಲ್ಲಿ.
ಇದು ಕಪ್ಪೆದು ದೊಡ್ಡಮ್ಮ.
ದೊಡ್ಡ.
ಇದು ಕಪ್ಪೆದು ಫ್ಯಾಮಿಲಿ ಅಲ್ಲ, ಆದ್ರೂ ಇದಕ್ಕೆ ಕಪ್ಪೆ ಬಂಡಸ್ ಅಂತ ಹೆಸರು.
ಅದು ತುಳುವಿನಲ್ಲಿ ಕಪ್ಪೆ ಬಂಡಸ್ ಹೇಳುದು, ಕನ್ನಡದಲ್ಲಿ CF ಹೇಳುದು.
ಅದ್ರದ್ದು ರೂಪ ಕನ್ನಡದಲ್ಲಿ CF. ಎಂತೆಂತದೋ ಹೆಸರು, ಹೊಟ್ಟೆಗೆ ಹೋದ್ಮೇಲೆ ಯಾವ ಹೆಸರು ಇಲ್ಲ, ಟೇಸ್ಟ್ ಅಷ್ಟೇ.
ಅಜ್ಜಣ್ಣ ಅಂತ ಹೇಳಿ ಇವರು, ಇವರೇ ಇಲ್ಲಿ udupi ಯಲ್ಲಿ ನಾವಿಷ್ಟು ಶೂಟ್ ಮಾಡ್ತಾ ಇದೀವಲ್ಲ, ಎಲ್ಲದನ್ನು ನೀಟಾಗಿ ಆರ್ಗನೈಸ್ ಮಾಡಿ ನಮ್ಗೆ ಯಾವ ಯಾವ ರೀತಿ ಫಿಶ್ ಬೇಕು ಹೇಗೇನು ಅಂತ ಕ್ಲೀನ್ ಆಗಿ ಡೀಟೇಲ್ ಆಗಿ ಹೇಳಿದ್ದಾರೆ. ಇವ್ರೊಂಥರ ನಮ್ಗೆ ಫ್ಯಾಮಿಲಿ ಫ್ರೆಂಡ್ ಆಗಿ ಹೋಗಿದ್ದಾರೆ. ಯಾಕಂದ್ರೆ ಹೋದ್ಸಲಿ ನಾವ್ ಬಂದಾಗ್ಲೂನು ತುಂಬಾ ಚೆನ್ನಾಗಿದ್ದು ಹೋದ್ವಿ. ಈ ಸಲಿ ಶೂಟಿಂಗ್ ಪರ್ಪಸ್ ಅಂತ ಹೇಳಿದ್ದಕ್ಕೆ ಒಂದೇ ಮಾತಿಗೆ ರಾಘು ನೀವು ಏನು ತಲೆ ಕೆಡ್ಸ್ಕೋಬೇಡಿ, ಬನ್ನಿ ನಾವ್ ಅರೇಂಜ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇಲ್ಲೇ ಇವ್ರು ಕೆಲಸ ಮಾಡೋದು. ಇದೆಲ್ಲ ನಿಮ್ದೇ ಅಲ್ವಾ ಭಜನ?
ಇದೆಲ್ಲ ಲೋಡ್ ಆಗ್ತದೆ, ಗಾಡಿ ಲೋಡ್ ಆಗ್ತದೆ.
ನಿಮ್ಮ ಟೀಮ್ ಹೆಸರು ಉಂಟಾ?
ದುರ್ಗಾ ಪರಮೇಶ್ವರಿ ಫಿಶರೀಸ್ ಅಂತೇಳಿ, DP Durga Parameshwari fisheries ಅಂತೇಳಿ ಆಕ್ಚುಲಿ ಫರ್ಮ್ ಅದು ನಮ್ದು.
Okay okay. ಹಾ
ಬಟ್ ನಮ್ಮ ಫ್ಯಾಕ್ಟ್ರಿಗೆ ಹೋಗುವ ಕ್ರೇಟ್ ಇದು AM ಅಂತೇಳಿ.
ಹಾ ಓಕೆ
ಇದು ಫ್ಯಾಕ್ಟ್ರಿ ಬಾಕ್ಸ್ ನಮ್ದು. ನಮ್ಗೆ ಒಂದು ನಮ್ಮ ಫ್ಯಾಕ್ಟ್ರಿಗೆ ರಿಕ್ವೈರ್ಮೆಂಟ್ ನಮ್ಗೆ ಕೊಡ್ತಾರೆ. ಈ Malpe ಏನಿದೆಯೋ ಇಲ್ಲಿಂದ ನಾವು ಅವರಿಗೆ ಫಿಶ್ ಸಪ್ಲೈ ಮಾಡಬೇಕು.
ಹಾ ಓಕೆ.
ಇಲ್ಲಿಂದ ಈ ಫಿಶ್ ಕೊಚ್ಚಿನಿಗೆ ಹೋಗ್ತದೆ. ಇದು ಕಟಲ್ ಫಿಶ್ ಅಂತ ಹೇಳಿ ಇದ್ರ ಹೆಸರು.
ಓ ಓ
ಇಲ್ಲಿ ನಮ್ಮ ಲೋಕಲ್ ಭಾಷೆಯಲ್ಲಿ ಕಪ್ಪೆ ಬೊಂಡಾಸ್ ಅಂತ ಹೇಳ್ತಾರೆ ಇದಕ್ಕೆ, ಕಟಲ್ ಫಿಶ್ ಅಂತ ಹೇಳಿ.
ಓ ಓ ಓ ಇಲ್ಲಿ ಯಾರು ತಿನ್ನೋದಿಲ್ವಾ ಇದನ್ನ? ಇಲ್ಲಿ ಯಾರು?
ತಿಂತೇವೆ ತಿಂತೇವೆ, ಇದನ್ನು ತಿಂತೇವೆ ಇಲ್ಲಿ. ಬಟ್ ಇದು ತುಂಬಾ ಕಾಸ್ಟ್ಲಿ. ಇದು ಪರ್ ಕೆಜಿ ಕಾಸ್ಟ್ ಒಂದು ಇವಾಗ 410 ವರೆಗೆ ಇದೆ ಕೆಜಿ, 410 ಪರ್ ಕೆಜಿ. ಇದು ಫ್ಯಾಕ್ಟ್ರಿ ಅವರಿಗೆ ಇಲ್ಲಿಂದ ಕೊಚ್ಚಿನಿಗೆ ಹೋಗಿ ಅಲ್ಲಿ ಒಂದು 15 ಡೇಸ್ ಅವ್ರ ಸ್ಟೋರ್ ಅಲ್ಲಿ ಸ್ಟೋರ್ ಆಗಿರುತ್ತೆ.
ಓಕೆ.
ಆ ನಂತರ ಶಿಪ್ ಅಲ್ಲಿ ಶಿಪ್ಮೆಂಟ್ ಆಗಿ ಎಕ್ಸ್ಪೋರ್ಟ್ ಆಗುತ್ತೆ ಫಾರಿನ್ ಕಂಪನಿಗೆ, ಸ್ಪೈನ್, ಚೈನಾ, ಅವ್ರು ಯಾವ್ದು ಯಾವ್ದು ಕಂಪನಿಗೆ.
ಇವಾಗ ನಿಮ್ಮ ಕಂಪ್ನಿಲಿ ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ ಭಜನ?
ಇವಾಗ ನಮ್ಮ ಕಂಪನಿಯಲ್ಲಿ ಇಲ್ಲಿಂದ ಒಂದು 6 + 4 10 ಜನ ಲೇಬರ್ಸ್ ಇದ್ದಾರೆ. ಇಲ್ಲೇ ಇದ್ದಾರೆ ನೋಡಿ, ಅಲ್ಲಿ ಹೊಡಿತಿದ್ದಾರೆ. ಇನ್ನು ಲೇಬರ್ಸ್ ಇಲ್ಲೇ ಇದ್ದಾರೆ.
ನೋಡಿ, ಇದೆಲ್ಲ ಅವರ ಕಂಪ್ನಿಯಲ್ಲಿ ಕೆಲಸ ಮಾಡುವಂತ <laughs> ಇವರೆಲ್ಲ ಇವರ ಕಂಪ್ನಿಯಲ್ಲೇನೆ ಕೆಲಸ ಮಾಡುವಂತವ್ರು. ಸೊ ಎಷ್ಟು ವರ್ಷದಿಂದ ನಿಮ್ ಕಂಪ್ನಿ ಇದೆ?
ಇವಾಗ 8 ವರ್ಷ, ಇದು 8ನೇ ವರ್ಷ.
ಓಕೆ ಪಜಣ, ತುಂಬಾ ಖುಷಿ ಆಯ್ತು. ಅಲ್ಲೂ ನಮ್ಗೆ ತುಂಬಾ ರೀತಿ ಎಷ್ಟು ಆ ತರ ಫಿಶ್ ನ ನೋಡೇ ಇರ್ಲಿಲ್ಲ ಆಕ್ಚುಲಿ. ಇವಾಗ ನೆಕ್ಸ್ಟ್ ನಾವು ಅಡಿಗೆ ಮಾಡೋದಕ್ಕೆ ಹೋಗ್ತಾ ಇದೀವಿ.
ಓಕೆ, ಹಾ, ಸರಿ, ತಿನ್ನು.
ಹೋಗಿ ಒಳ್ಳೆ ಅಡಿಗೆ ಮಾಡಿ ಒಳ್ಳೆ ತಿನ್ನುವ ಪಜಣ. Yes, super. ನೋಡಿ, ಇವಾಗ ನಾವ್ ಇಷ್ಟು ಮೀನನ್ನ ತಗೊಂಡಿದೀವಿ. ಇವಾಗ ಇದನ್ನ ತಗೊಂಡೋಗಿ ಕ್ಲೀನ್ ಮಾಡಿ ಅಡಿಗೆ ಮಾಡಿ ತಿನ್ಬೇಕು. ಅಲ್ಲಿ ತನಕ ಪ್ರೊಸೆಸ್. ಅಣ್ಣ ಹೋಗೋಣ? ಎಸ್, ಬನ್ನಿ ತಗೊಂಡೋಗೋಣ, ಫಿಶ್ ಮಾಡೋಣ, ತಿನ್ನೋಣ, ಬನ್ನಿ.
1 ರೂಪಾಯಿ ಕೊಟ್ಟಿಲ್ಲ, 1 ರೂಪಾಯಿ ಕೊಟ್ಟಿಲ್ಲ, ಬಹಳ ಬೇಜಾರಾಗ್ತದೆ.
ಮೀನು ಗಾಡಿಯಲ್ಲಿ ಹಾಕಿದ್ದಾಗಿದೆ. ಈಗ ಇದನ್ನು ತಗೊಂಡು ಹೋಗುವುದು, ಒಳ್ಳೆ ಅಡಿಗೆ ಮಾಡುದು, ಮಸ್ತ್ ತಿನ್ನುದು. ಬನ್ನಿ ಹೋಗುವ.